ಯಾರ?
ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕು.
ಲಕ್ಷ್ಮೀನಾರಾಯಣ ಚಿತ್ರ.
ಇಲ್ಲಿ ಕದಂಬರ ಪ್ರಸಿದ್ಧ ದೊರೆ
ಲಕ್ಷ್ಮೀನಾರಾಯಣ ದೇವರ.
ಕೋಣೆ.
ಯಾರು?
ಮಯೂರ ಶರ್ಮ ಭೂವರಾಹ ದೇವಾಲಯವನ್ನು ನಿರ್ಮಾಣಗೊಳಿಸಿರುತ್ತಾರೆ.
ಯಾರು ಸರ್?
ನಮ್ಮ ಘನ ಸರ್ಕಾರ ಅವುಗಳನ್ನು ಉತ್ತಮವಾಗಿ ಕಾಳಜಿ ವಹಿಸಿ ರಕ್ಷಿಸಿದೆ. ನೋಡಿ, ರಾಧಾಕೃಷ್ಣ ದೇವಾಲಯ ಭೂವರಾಹ ದೇವಾಲಯದಲ್ಲಿ ಆವರಣದಲ್ಲಿ ಕಂಡುಬರುವ ದೇವರ ವಿಗ್ರಹ. ಬೆಳಗಾವಿಗೆ ಶೈಕ್ಷಣಿಕ ಪ್ರವಾಸ ಎಂದು ಬಂದರೆ ನೋಡತಕ್ಕ ಸ್ಥಳಗಳು ಅನೇಕ ಇವೆ. ಬನ್ನಿ, ಒಮ್ಮೆ ದರ್ಶನ ಮಾಡಿ, ಮಕ್ಕಳಿಗೆ ತೋರಿಸಿ. ಸುಂದರ ಕೆತ್ತನೆ.
ಇದು ಯಾವುದೇ ಒಂದು ಹೆಸರು ಸಹ ಕೂಡ ಇಲ್ಲಿ ಹೆಸರು ಬರೆದಿರುವುದಿಲ್ಲ. ಹಲಸಿ ಗ್ರಾಮದ ಭೂವರ ದೇವಾಲಯ ಕಾಂಪ್ಲೆಕ್ಸ್ ಒಂದು ದೇವರು ಮತ್ತು ದೇವತೆಯ ಚಿತ್ರ.
ಬೆಳಗಾವಿ, ಜೈನ ಬಸದಿ, ಹಲಸಿ, ಹೀಗೆ ಸುತ್ತಾಡ್ಕೊಂಡು ಬರ್ಬೋದು.
ವಿಷ್ಣು.
ಇದು ನೋಡಿ, ಈಶ್ವರ ದೇವಾಲಯ. ಭೂವರ ದೇವಾಲಯದ ಆವರಣದಲ್ಲಿರುವಂತಹ ದೇವಾಲಯ ಈಶ್ವರ ದೇವಾಲಯ, ಬಹು ಪ್ರಾಚೀನವಾದದ್ದು. ಮೇಲೆಲ್ಲ ಕಮಲ ಚಿತ್ರಣ, ಸುಂದರ ಕೆತ್ತನೆ ಮಾಡಲಾಗಿದೆ. ನೋಡಿ, ಎಷ್ಟು ಸರಳವಾಗಿ, ಸುಂದರವಾಗಿ, ನಯಸ್ಸಾಗಿ ಕೆತ್ತಿದ್ದಾರೆ.
ಸಾಂಬ ಸದಾಶಿವ.
ಒಂದು ಕಡೆ ನಾಗರ, ಒಂದು ಕಡೆ ಈಶ್ವರ ವಿಗ್ರಹ ಕಂಡುಬರುತ್ತದೆ.
ಒಟ್ಟು ಪಾತ್ರ ನಂಬರ್. ಹ್ಮ್.
ಬಹು ಪ್ರಾಚೀನವಾದದ್ದು.
ಹ್ಮ್.
ಬೆಳಗಾವಿ ಜಿಲ್ಲೆ ಗರ್ಭಗುಡಿಯ ಒಂದು ಗುಂಬಾಕಾರ ಗುಂಬಾಕಾರದಲ್ಲಿ ಕಮಲದ ದಳಗಳ ಕೆತ್ತನೆ, ಉಪಶಿಲ್ಪಗಳು ನೋಡಲು ಸಿಗುತ್ತವೆ.
ಹ್ಮ್ ಇವೆಲ್ಲ ಬಸವ ಕೃಷ್ಣ.
ರಾಧಾಕೃಷ್ಣ.
ರಾಧಾಕೃಷ್ಣ ದೇವಾಲಯ ಹಲಸಿ.
ನೋಡಿ ಪುನೀತರಾಗಿ.
ಪೂಜೆ ಪುರಸ್ಕಾರ ಯಾವಾಗ ಮಾಡ್ತಾರೆ ಗೊತ್ತಿಲ್ಲ.
ಮಯೂರ ಶರ್ಮನ ಎಂಟು ಒಂಬತ್ತನೇ ಶತಮಾನ.
ಇತಿಹಾಸ ಸಂಶೋಧಕರ ಗಮನ ಹರಿಸಬೇಕು.
ಕರ್ನಾಟಕದ ರಜತ ಚಕ್ರವರ್ತಿ ಮಹೇಶ್ವರನಿಂದ ನಿರ್ಮಿತವಾದಂಥ
ಸರ್.
ಬನವಾಸಿ ಮತ್ತು ಹಲಸಿಯಲ್ಲಿ ಇರುವಂತಹ ಪ್ರಾರ್ಥನೆ ಮಾಡಿಕೊಂಡು
ಶಿವಪಾರ್ವತಿ.
ಹಾಂ ರೀ.
ಹಾಗೆ ಮುಂದಕ್ಕೆ ಗೋವೆಯವರೆಗೂ ಪ್ರಸಿ ಪ್ರಸಾರವಾಗಿ ಧನ್ಯವಾದಗಳು.
ಹಾಂ ರೀ. ನಡೀತೈತೆ ನಡೀತೈತೆ, ಹಂಗೇನಿಲ್ಲ. ಅದನ್ನ ಸರ್ ಅಟೆಂಡ್ ಮಾಡಿಸ್ತಾರೆ. ಸರ್ ಅಟೆಂಡ್ ಮಾಡೋ ಟೈಮಲ್ಲಿ ಹಂಗೆ ಕೂಡ ತೊಗೊಂಡು ಸರ್ ನೀವು.
ಧನ್ಯವಾದಗಳು, ಧನ್ಯವಾದ.